Hello P U C students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಫೈನಲ್ ಆಗಿ ನಿಮ್ಮ ಒಂದು ಎಕ್ಸಾಮ್ ದಿನಾಂಕ ಹತ್ರಕ್ಕೆ ಬಂದೇ ಬಿಡ್ತು. ಜೂನ್ ಒಂಬತ್ತನೇ ತಾರೀಕು ಎಲ್ಲರೂ ಕೂಡ P U C exam ತ್ರೀನ ಬರೆಯಕ್ಕೆ ಹೋಗ್ತಿದ್ದೀರಾ ಅಂತ ಅನ್ಕೊಂತೀನಿ. ಯಾರೆಲ್ಲ not completed ಅಂತ ಬಂದಿತ್ತು, ಫೇಲ್ ಆಗಿದ್ದೀರಾ, ಒಂದು ಸಬ್ಜೆಕ್ಟ್, ಎರಡು ಸಬ್ಜೆಕ್ಟ್, ಐದು ಸಬ್ಜೆಕ್ಟ್, ಆರು ಸಬ್ಜೆಕ್ಟ್, ಸೊ ಪ್ರತಿಯೊಬ್ಬರನ್ನು ಕೂಡ ರೆಡಿ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನೋ ಒಂದು ಅಪ್ಡೇಟ್ಸ್ ಇದೆಯಾ P U C exam related ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಒಂದು ನೋಟಿಫಿಕೇಶನ್ ಕೂಡ ಇದೇ ಚಾನಲ್ ನಿಮಗೆ ಸಿಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ P U C exam three so June ಒಂಬತ್ತನೇ ತಾರೀಕಿಂದ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬರನ್ನು ಕೂಡ ಇದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ. ಯಾರ್ದೆಲ್ಲ ಇನ್ನೂ ಟೈಮ್ ಇದೆ, ಇನ್ನ ಮೂರು ದಿವಸ ಇದೆ, ಪ್ರತಿಯೊಬ್ಬರನ್ನು ಕೂಡ ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಯಾರ್ದೆಲ್ಲ ಆರು ಸಬ್ಜೆಕ್ಟ್ ಹೋಗಿದೆ, ನಾಲ್ಕು ಸಬ್ಜೆಕ್ಟ್ ಹೋಗಿದೆ, ಮೂರು ಸಬ್ಜೆಕ್ಟ್ ಹೋಗಿದೆ, ಪ್ರತಿಯೊಬ್ಬರನ್ನು ಕೂಡ ಇನ್ನೂ ಟೈಮ್ ಇದೆ, ಮೂರು ದಿವಸ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರೀಬೇಕಾಗತ್ತೆ. ಸೊ ನಿಮ್ಮಲ್ಲಿ ತುಂಬ ಜನ ಕೇಳಿರುವಂಥ ಒಂದು ಕ್ವಶನ್ ಏನಪ್ಪಾ ಅಂದರೆ, ಈ ಏನು P U C exam ತ್ರೀನಲ್ಲಿ ಪಾಸ್ ಮಾಡುವಂಥದ್ದು ಚಾನ್ಸಸ್ ತುಂಬ ಇದೆಯಾ ಈ ಸತಿ? ಯಾಕಂದರೆ ಕೊನೆ ಅವಕಾಶ ಅಲ್ವಾ, ಚಾನ್ಸ್ ಇದೆಯಾ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಕೂಡ ಇವಾಗ ಪಾಸಿಂಗ್ ಮಾರ್ಕ್ಸು ಮೂವತ್ತೈದು ಮಾರ್ಕ್ಸಿಗೆ ನೀವು ಬರ್ದಿದ್ದೀರಾ ಅಂತ ಅನ್ಕೊಳ್ಳಿ, ಅಂದರೆ ಒಂದು ಮೂವತ್ತ್ಮೂರು ಮಾರ್ಕ್ಸಿಗೆ ಬರ್ದಿದ್ದೀರಾ ಅಂತ ಅನ್ಕೊಳ್ಳಿ, ಮೂವತ್ತೈದಕ್ಕೆ ಪಾಸಿಂಗ್ ಮಾರ್ಕ್ಸು. ಸೊ ಇವಾಗ ಏನು ಮಾಡ್ತಾರೆ ಅಂದರೆ ಗ್ರೇಸ್ ಮಾರ್ಕ್ಸ್ ಕೊಡುವಂಥದ್ದು ಚಾನ್ಸಸ್ ತುಂಬ ಇರುತ್ತೆ. ಮೂವತ್ತ್ಮೂರು ತೆಗ್ದಿದ್ದೀರಾ, ಕಡೆ ಅವಕಾಶ, ಎಕ್ಸಾಮ್ಗೆ ಅಡ್ಮಿಷನ್ ಆಗಬೇಕು, ಸಾರಿ ಅದು ಕಾಲೇಜ್ಗೆ ಅಡ್ಮಿಷನ್ ಆಗಬೇಕು, ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಇನ್ನೊಂದು ಎರಡು ಮಾರ್ಕ್ಸ್ ಕೊಟ್ಬಿಟ್ಟು ನಿಮಗೆ ಪಾಸ್ ಮಾಡುವಂಥ ಒಂದು ಸಾಧ್ಯತೆ ತುಂಬ ಇರುತ್ತೆ. ಈ ರೀತಿ ಪಾಸ್ ಮಾಡ್ತಾರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ನೀವು ಇಪ್ಪತ್ತು ತೊಗೊಂಡಿದ್ದೀರಾ ಮೂವತ್ತೈದಕ್ಕೆ ಪಾಸ್ ಮಾಡಿ ಅಂದರೆ ಹತ್ತು ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಈ ಥರ ತಲೆ ಇಟ್ಕೊಳಕ್ಕೆ ಹೋಗಬೇಡಿ, ನೀವು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬಹುದು. ಸೊ ತುಂಬ ಜನ ನನಗೆ ಸ್ಟ್ರೆಸ್ ಆಗ್ತಿದೆ ಬ್ರೋ, ಓದೋಕ್ಕಾಗ್ತಿಲ್ಲ, ನನಗೆ ಇದು ಕಡೆ ಅವಕಾಶ, ಫೇಲ್ ಆಗಿಬಿಡ್ತೀನಿ ಅಂತ ಹೇಳಿ ಭಯ ಇದೆ ಬ್ರೋ, ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಿದ್ರು. ಸೊ ಅದಕ್ಕೋಸ್ಕರ ನಿಮಗೋಸ್ಕರನೇ, ವಿದ್ಯಾರ್ಥಿಗಳಿಗೋಸ್ಕರನೇ ನಾನೊಂದು ಪ್ಯಾಕೇಜ್ನ ರೆಡಿ ಮಾಡಿದ್ದೀನಿ. ಅದು ಕೂಡ ಪ್ರತಿಯೊಬ್ಬರು ಕೂಡ ಅಫೋರ್ಡ್ ಮಾಡುವಂಥ ಒಂದು package P U C exam three ಅಂತ ಹೇಳ್ಬಿಟ್ಟು ಅದ್ರ ಹೆಸರು, ಇ ಬುಕ್ ಅಂತ ಕರೀತಾರೆ, ಎಲೆಕ್ಟ್ರಾನಿಕ್ ಬುಕ್ ಅಂತ ಹೇಳಿ. So P U C exam three e book ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಬುಕ್ನ ನಾವು ಆಫರ್ ಮಾಡ್ತಿರೋದು ಕೇವಲ ಪ್ರತಿಯೊಬ್ಬರು ಕೂಡ ಅಫೋರ್ಡ್ ಮಾಡೋ ರೀತಿ ನಲವತ್ತೊಂಬತ್ತು ರೂಪಾಯಿಗೆ ಆಫರ್ ಮಾಡ್ತಿದ್ದೀವಿ. ಇದರಲ್ಲಿ ನಿಮಗೆ ಮೂರು ಕೋರ್ಸಸ್ ಬರುತ್ತೆ. ಕಾಮರ್ಸ್ ಬರುತ್ತೆ, ಸೈನ್ಸ್ ಬರುತ್ತೆ, ಆರ್ಟ್ಸ್ ಬರುತ್ತೆ. ಬೋತ್ ಕನ್ನಡ ಮತ್ತು English medium. So ಈ ಮೂರಲ್ಲಿ ಯಾವ್ದನ ಒಂದು ನೋಡಿ. ಇವಾಗ ಕಾಮರ್ಸು ಕನ್ನಡ ಮೀಡಿಯಮ್ಮು ನಲ್ವತ್ತೊಂಬತ್ತು ರೂಪಾಯಿ, ಸೈನ್ಸ್ ಕನ್ನಡ ಮೀಡಿಯಂ ನಲ್ವತ್ತೊಂಬತ್ತು ರೂಪಾಯಿ, ಆರ್ಟ್ಸ್ ಇಂಗ್ಲೀಷ್ ಮೀಡಿಯಂ ಬೇಕಾ ನಲ್ವತ್ತೊಂಬತ್ತು ರೂಪಾಯಿ, ಆರ್ಟ್ಸ್ ಕನ್ನಡ ಮೀಡಿಯಂ ಬೇಕಾ ನಲ್ವತ್ತೊಂಬತ್ತು ರೂಪಾಯಿ. ಯಾವ್ದನ ಒಂದು ಈ ಕೋರ್ಸ್ನಲ್ಲಿ ಯಾವ್ದನ ಒಂದು ತೊಗೊಂಡಿದ್ದೀರಾ ಅಂದರೆ ನಲ್ವತ್ತೊಂಬತ್ತು ರೂಪಾಯಿ ಅಷ್ಟೇ ನಾವು ಆಫರ್ ಮಾಡ್ತಿರುವಂಥದ್ದು. ಇನ್ನೇನು ಮೂರು ದಿವಸ ಎಕ್ಸಾಮ್ ಇದೆ. ಪ್ರತಿಯೊಬ್ಬರು ಕೂಡ ಐವತ್ತು ಮಾರ್ಕ್ಸು ಖಂಡಿತವಾಗ್ಲೂ ಹೇಳ್ತೀನಿ, ಫಿಫ್ಟಿ ಪ್ಲಸ್ ಮಾರ್ಕ್ಸ್ ಈ ಇದರಲ್ಲಿ ನೀವು ಸ್ಕೋರ್ ಮಾಡ್ಬೋದು. ಸೊ ನಿಮಗೆ ಈ ಒಂದು ಪ್ಯಾಕೇಜ್ ಬೇಕು ಅಂತ ಹೇಳೋದಾದ್ರೆ ಡಿಸ್ಪ್ಲೇನಲ್ಲಿ ಒಂದು ನಂಬರ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ಆ ಒಂದು ನಂಬರ್ಗೆ ಬಂದ್ಬಿಟ್ಟು ಅಂದರೆ ವಾಟ್ಸಪ್ ಮಾಡಬೇಕಾಗತ್ತೆ. ನಾವು ಕೋಡ್ ಕಳಿಸ್ತೀವಿ, ಅಂದರೆ ಕ್ಯೂ ಆರ್ ಕೋಡ್ ಕಳಿಸ್ತೀವಿ. ಸ್ಕ್ಯಾನ್ ಮಾಡಿ ಪೇ ಮಾಡಿದಿರ ನಲ್ವತ್ತೊಂಬತ್ತು ರೂಪಾಯಿ ಅಂದರೆ ನಿಮಗೆ ನಾವು ಪಿ ಡಿ ಎಫ್ ಕಳಿಸ್ತೀವಿ. ಸೊ ಈ ಒಂದು ಪಿ ಡಿ ಎಫ್ ನೀವು ರೆಫರ್ ಮಾಡಿ ಓದ್ಕೋಬೇಕಾಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಇದನ್ನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಡಿಸ್ಪ್ಲೇನಲ್ಲಿ ಕೊಟ್ಟಿರೋ ಒಂದು ನಂಬರ್ಗೆ ಏನು ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ನಾನು ನಿಮಗೆ ಪಿ ಡಿ ಎಫ್ ಕಳಿಸ್ತೀನಿ. ಇನ್ನೊಂದು ಮೂರು ದಿವಸ ಇದೆ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ಸೊ ನಾನು ಕೊಡುವಂಥ ಒಂದು ಪಿ ಡಿ ಎಫ್ ನಿಮಗೆ ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ಚಾಪ್ಟರ್ ವೈಸ್ ಪಾಸಿಂಗ್ ಮಾರ್ಕ್ಸ್ ಇರುತ್ತೆ. ತುಂಬ ಜನ ಎಲ್ಲನೂ ಒಂದೇ ಸತಿ ಕೊಟ್ಬಿಡಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ನಾವು ಪ್ರಿಪೇರ್ ಮಾಡಿಲ್ಲ, ಚಾಪ್ಟರ್ ವೈಸ್ ಪ್ರಿಪೇರ್ ಮಾಡಿದ್ದೀವಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಕೆಲವೊಬ್ಬರಿಗೆ ನಾಲ್ಕು ಚಾಪ್ಟರ್ ಚೆನ್ನಾಗಿ ಬರುತ್ತೆ, ಕೆಲವೊಬ್ಬರಿಗೆ ನಾಲ್ಕು ಬಿಟ್ಟು ಐದನೇ ಚಾಪ್ಟ್ರಿಂದ ಚೆನ್ನಾಗಿ ಬರುತ್ತೆ. ಸೊ ಆ ಉಸಾಬ್ರಿನೇ ಬೇಡ ಅಂತ ಹೇಳ್ಬಿಟ್ಟು ಏನು ಮಾಡಿದೀವಿ ಅಂದರೆ, ಫಸ್ಟ್ ಚಾಪ್ಟ್ರಿಂದ ಹತ್ತು ಚಾಪ್ಟರ್ ಇದೆ ಅಂತ ಅಂದ್ಕೊಳ್ಳಿ, ಹತ್ತು ಚಾಪ್ಟ್ರದನ್ನು ಕೂಡ ಆ ಪಾಸಿಂಗ್ ಪ್ಯಾಕೇಜ್ ಅಂತ ಇರುತ್ತೆ ನೋಡಿ, ಅದ್ರ ಪ್ರಕಾರವಾಗಿ ಪ್ರಿಪೇರ್ ಮಾಡಿರುವಂಥ ಒಂದು ಪಿ ಡಿ ಎಫ್. ಸೊ ಪ್ರತಿಯೊಬ್ಬರು ಕೂಡ ಬೇಕು ಅಂತ ಹೇಳೋದಾದರೆ ನಂಬರ್ ಕೊಟ್ಟಿದ್ದೀನಿ ಡಿಸ್ಪ್ಲೇ ಮೇಲೆ, ಖಂಡಿತವಾಗ್ಲೂ ಕೂಡ ಬಂದು ಮೆಸೇಜ್ ಮಾಡಿ. ಎಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗುವಂಥ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನಲವತ್ತೊಂಬತ್ತು ರೂಪಾಯಿ ಮಾತ್ರ ಪ್ರತಿಯೊಬ್ಬರಿಗೂ ಕೂಡ ಆಫರ್ ಮಾಡ್ತಿದ್ದೀವಿ. ಎಲ್ಲರಿಗೂ ಕೂಡ ಆಲ್ the best, Jai Hind.